ನಮಸ್ತೆ, welcome back to my channel. Oil ಬಾಟ್ಲಿಗೆ ಎಣ್ಣೆ ಹಾಕಬೇಕಾದ್ರೆ ನಾವು ಎಣ್ಣೆ ಹಾಕ್ತಾಯಿದ್ರೆ ಮೇಲೆ ಎಲ್ಲ ಬಾಟ್ಲ್ ಮೇಲೆಲ್ಲ ಸುರಿದು ಬಿಡುತ್ತೆ. ಆಯಿಲ್ ಬಾಟ್ಲಿಗೆ ಎಣ್ಣೆ ಹಾಕೊಳ್ಳೋದಕ್ಕೆ ಯಾವುದೇ ರೀತಿ ಫೆನಲ್ ಇಲ್ದಿರ ನಾವು ಈಸಿಯಾಗಿ ಈ ಸ್ಟಿಕ್ಕನ್ನು ಬಳಸ್ಕೊಂಡು ಎಣ್ಣೆ ಹಾಕ್ಕೋಬೋದು. ಒಂದು ಚೂರು ಎಣ್ಣೆ ಸಹ ಆಚೆ ಎಲ್ಲೂ ಒಂಚೂರು ಚೆಲ್ಲು ಹೋಗೋದು ಇಲ್ಲ. ಈ ರೀತಿ ನಾನೊಂದು ಚಿಕ್ಕದು ಸೌಟ್ ತೊಗೊಂಡಿದ್ದೀನಿ. ನಾವು ಯಾವುದಾದ್ರೂ ಅದರೊಳಗಡೆ ಈ ರೀತಿ ಕೂರೋ ಹಾಗೆ ಒಂದು ಸೌಟ್ ತೊಗೊಂಡು ಬಾಟ್ಲ್ ಒಳಗಡೆ ಹಾಕ್ಕೋಬೇಕು. ಆಯಿಲ್ ಬಾಟ್ಲ್ ಒಳಗಡೆ ನಾವು ಅಡುಗೆ ಎಣ್ಣೆ ಆಗಲಿ ಅಥವಾ ದೀಪಕ್ಕೆ ಎಣ್ಣೆ ಬಾಟ್ಲಿಗೆ ಅದಕ್ಕೆ ಎಣ್ಣೆ ಹಾಕ್ಕೋಬೇಕಾದ್ರೆ ಅಥವಾ ಕೆಲವೊಂದು ಲಿಕ್ವಿಡನ್ನು ಈ ರೀತಿ ಬಾಟ್ಲಿಗೆ ಹಾಕ್ಕೋಬೇಕಾದ್ರೆ ಈ ರೀತಿ ಸೌಟನ್ನು ಬಳಸ್ಬಿಟ್ಟು ನಾವು ಎಣ್ಣೆನ ಹಾಕ್ಕೋಬೋದು. ಯಾವುದೇ ರೀತಿ ಲಿಕ್ವಿಡ್ ಆಗಲಿ ಅಥವಾ ಎಣ್ಣೆ ಆಗಲಿ ಒಂದು ಚೂರು ಸಹ ಆಚೆಗೆ ಚೆಲ್ಲೋಗೋದೇ ಇಲ್ಲ. ಮೊದಲಿಗೆ ಬಾಟ್ಲ್ ಒಳಗಡೆ ಈ ರೀತಿ ಸೌಟನ್ನು ಇಟ್ಟಿದ್ದೀನಿ. ನಾವು ಎಣ್ಣೆ ಪ್ಯಾಕೆಟ್ನ ಓಪನ್ ಮಾಡಿ ಈ ರೀತಿ ಎಣ್ಣೆ ಹಾಕೋತಾ ಇದ್ದೀನಿ ನೋಡಿ. ಒಂದು ಚೂರು ಸಹ ಆಚೆ ಚೆಲ್ಲೋಗೋದೇ ಇಲ್ಲ ಎಣ್ಣೆ. ನಾವು ಯಾವುದಾದ್ರೂ ವಾಷಿಂಗ್ ಮಿಷಿನ್ ಲಿಕ್ವಿಡ್ ಆಗಲಿ ಬಾಟ್ಲಿಗೆ ಹಾಕೋಬೇಕಾದ್ರೆ ಇದೇ ಟಿಪ್ಸನ್ನು ಬಳಸ್ಕೊಂಡ್ರೆ ಚೆಲ್ಲೋಗದೆ ಇರೋ ಹಾಗೆ ನಾವು ಆಯಿಲ್ ಆಗಲಿ ಯಾವುದಾದ್ರೂ ಲಿಕ್ವಿಡ್ ಆಗಲಿ ಬಾಟ್ಲಿಗೆ ಹಾಕೋಬೋದು ಫ್ರೆಂಡ್ಸ್. ಈ ಟಿಪ್ಸ್ ನಿಮ್ಗೆಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ tip ಬಂದು ನಾನಿಲ್ಲಿ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಮಿಕ್ಸಿ ಜಾರ್ ಬ್ಲೇಡ್ಸು ನಾವು ಯೂಸ್ ಮಾಡ್ತಾ ಇರೋದ್ರಿಂದ ಬ್ಲೇಡ್ಸು ಶಾರ್ಪ್ನೆಸ್ ಹೊಟ್ಟೋಗ್ಬಿಡುತ್ತೆ. ಶಾರ್ಪ್ನೆಸ್ ಹೋದಾಗ ನಾವು ಈ ರೀತಿ ಮನೆಯಲ್ಲೇ ಸಿಂಪಲ್ ಟ್ರಿಕ್ಕನ್ನು ಬಳಸಿ ಆ ಬ್ಲೇಡ್ಸ್ನ ಶಾರ್ಪ್ ಮಾಡ್ಕೋಬೋದು ಫ್ರೆಂಡ್ಸ್. ಇಲ್ಲಿ ನಾನು ಮೊಟ್ಟೆ ಬೇಯಿಸ್ಕೊಂಡಾದ್ಮೇಲೆ ಶೆಲ್ ಇರುತ್ತಲ್ಲ, ಆ ಶೆಲ್ಲನ್ನು ತೊಗೊಂಡಿದ್ದೀನಿ. ಈ ಶೆಲ್ಲನ್ನು ನಾವು ಈ ರೀತಿ ಮೊಟ್ಟೆ ಶೆಲ್ ಇರುತ್ತಲ್ಲ ರೌಂಡಾಗಿ ಮೊಟ್ಟೆನ ಬೇಯಿಸ್ಕೊಂಡಾದ್ಮೇಲೆ ಆ ಶೆಲ್ಲನ್ನು ಬಿಸಾಡೋ ಬದಲು ಅದು ರೌಂಡಾಗಿದ್ದರೆ ಅದನ್ನು ನೀಟಾಗಿ ವಾಶ್ ಮಾಡಿಬಿಟ್ಟು ಅದು ಫುಲ್ಲು ಡ್ರೈ ಆದಮೇಲೆ ಎಲ್ಲಾದರೂ ಗೋಡೆಗೆ ಅಂಟಿಸಿದ್ರೆ ಅದನ್ನು ನೋಡಿ ಬಲ್ಲಿಗಳು ಸಹ ಬರೋದು ಕಮ್ಮಿ ಆಗುತ್ತೆ ಫ್ರೆಂಡ್ಸ್. ಗೋಡೆಗಳ ಮೇಲೆಲ್ಲ ಓಡಾಡೋದು ಕಮ್ಮಿ ಆಗುತ್ತೆ. ಬೇಯಿಸಿದಾಗಲೆಲ್ಲ ಈ ರೀತಿ ಆ ಶೆಲ್ ಇರುತ್ತಲ್ಲ ಅದನ್ನು ಬಿಸಾಡೋ ಬದಲು ಅದನ್ನು ಈ ರೀತಿ ಮಿಕ್ಸಿ ಜಾರ್ ಒಳಗಡೆ ಹಾಕ್ಬಿಟ್ಟು ನಾವು ಮಿಕ್ಸಿ ಜಾರ್ನ ಒಂದೆರಡು ರೌಂಡ್ ಹಾಕ್ಕೋಬೇಕು. ಆ ಶೆಲ್ ಫುಲ್ ಪುಡಿ ಪುಡಿ ಆಗಬೇಕು. ಅದುವರೆಗೂ ನಾವು ನುಣ್ಣಕ್ಕೆ ಪೌಡ್ರ್ ಆಗೋವರೆಗೂ ಮಾಡ್ಕೊಳ್ಳೋದ್ರಿಂದ ಪ್ಲೇಟ್ಸ್ ಶಾರ್ಪ್ ಆಗ್ತಾ ಬರುತ್ತೆ. ನಾವು ಅದ್ರ ಜೊತೆಗೆ ಬೇಕು ಅಂದರೆ ಕಲ್ಲುಪ್ಪು ಸಹ ಬಳಸ್ಬೋದು. ಕಲ್ಲುಪ್ಪನ್ನು ಸಹ ಹಾಕ್ಬಿಟ್ಟು ಇದ್ರ ಜೊತೆಗೆ ನಾವು ಈ ರೀತಿ ಮಿಕ್ಸಿ ಮಾಡ್ಕೊಳ್ಳೋದ್ರಿಂದ ಅದು ನುಣ್ಣಕ್ಕೆ ಪೌಡ್ರ್ ಆಗೋದ್ರಿಂದ ಬ್ಲೇಡ್ಸು ಶಾರ್ಪ್ ಆಗುತ್ತೆ ಫ್ರೆಂಡ್ಸ್. ಈ ಟಿಪ್ಸನ್ನು ಬಳಸಿ ನೋಡಿ, ತುಂಬ ಚೆನ್ನಾಗಿ ಬ್ಲೇಡ್ಸು ಶಾರ್ಪ್ ಆಗುತ್ತೆ. ನೆಕ್ಸ್ಟ್ tip ಅಂತೂ ನಾನು ಇಲ್ಲಿ ಜಾಲರ ತೊಗೊಂಡಿದ್ದೀನಿ ನೋಡಿ. ಇದರಲ್ಲಿ ನಾವು ಚಿಪ್ಸ್ ಆಗಲಿ ಅಥವಾ ಸಂಡಿಗೆಗಳು ಅಥವಾ ಹಪ್ಪಳ ಮಾಡಿದಾಗ ಎತ್ತಕ್ಕೆ ಯೂಸ್ ಮಾಡ್ತೀವಿ. ಬೋಂಡಾ ಬಜ್ಜಿ ಯೂಸ್ ಮಾಡಿದಾಗ ಈ ಜಾಲರನ್ನ ತೊಗೊಂಡು ಬೋಂಡಾ ಬಜ್ಜಿ ಎಣ್ಣೆ ಎಲ್ಲ ಸೋರೋಕ್ಕೆ ಅಂತ ಯೂಸ್ ಮಾಡ್ತೀವಿ ಈ ರೀತಿ ಜಾಲರನ್ನ. ಇದು ತುಂಬ ಹಳೇದಾಗ ನಾವು ಬಿಸಾಡ್ಬಿಡ್ತೀವಿ. ಬಿಸಾಡೋ ಬದಲು ನಾವು ಹಳೇದಾದಾಗ ಅಥವಾ ಏನಾದರೂ ಹ್ಯಾಂಡಲ್ ಕಿತ್ತೋಗ್ಬಿಟ್ಟಿದ್ರೆ ಬಿಸಾಡ್ಬಿಡ್ತೀವಿ. ಆ ರೀತಿ ಬಿಸಾಡೋ ಬದಲು ಇದನ್ನ ಮತ್ತೆ ನಾವು ರಿಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿ ಆರ್ಗನೈಸರ್ ಥರ ಮಾಡ್ಕೋಬೋದು. ಈ ರೀತಿ ನಾವು ಸೌಟುಗಳು ಇಡೋದಕ್ಕೆ ಕೆಲವು ಸಲ ಬಾಕ್ಸನ್ನು ಯೂಸ್ ಮಾಡ್ತೀವಿ ಅಥವಾ ಸ್ಟ್ಯಾಂಡ್ ಇಲ್ಲದೆ ಇರುವಾಗ ಈ ರೀತಿ ನಾವು ಈ ಜಾಲರನ ತಗೊಂಡು ಅದರೊಳಗಡೆ ಈ ರೀತಿ ನಾವು ಚಿಕ್ಕ ಚಿಕ್ಕ ಸೌಟುಗಳೆಲ್ಲ ಬರುತ್ತಲ್ಲ, ಆ ಸೌಟುಗಳನ್ನೆಲ್ಲ ಈ ಹೋಲ್ಸ್ ಒಳಗಡೆ ನೀಟಾಗಿ ಜೋಡಿಸ್ಕೊಂಡು ಎಷ್ಟು ಸೌಟ್ ಬೇಕಾದರೂ ಅಥವಾ ಸ್ಪೂನ್ಸ್ ಬೇಕಾದ್ರೂ ನಾವು ಈ ರೀತಿ ಜೋಡಿಸ್ಕೊಂಡು ಎಲ್ಲಾದರೂ ಹ್ಯಾಂಗ್ ಆದರೂ ಮಾಡ್ಕೋಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಇದು ನಾವು ಆರ್ಗನೈಸರ್ ಥರ ಯೂಸ್ ಮಾಡ್ಕೋಬೋದು. ನೋಡಿ, ನಾನಿಲ್ಲಿ ಸೌಟುಗಳೆಲ್ಲ ಹಾಕಿದ್ದೀನಿ. ಈ ಚಿಕ್ಕ ಚಿಕ್ಕ ಸ್ಪೂನ್ಸ್ ಇದ್ರೆ ಅದನ್ನು ಸಹ ನಾವು ಈ ರೀತಿ ಇಟ್ಕೋಬೋದು. ಇದ್ರೊಳಗಡೆ ಫೋರ್ಕ್ಸ್ ಆಗಲಿ ಅಥವಾ ಈ ರೀತಿ ಸ್ಪೂನ್ಸ್ ಜೋಡಿಸೋದಕ್ಕೆ ಮತ್ತು ಚಾಕುಗಳನ್ನು ಸಹ ಈ ರೀತಿ ನಾವು ಇಡ್ಬೋದು. ತುಂಬ ಚೆನ್ನಾಗಿ ಇದು ಆರ್ಗನೈಸರ್ ಥರ ಮಾಡ್ಕೋಬೋದು. ಸೊ ನೋಡಿ, ನಾನು ಈ ರೀತಿ ಎಲ್ಲ ಜೋಡಿಸ್ಕೊಂಡಾದ್ಮೇಲೆ ಇದನ್ನ ಎಲ್ಲಾದರೂ ನಾವು ಹುಕ್ ಏನಾದರೂ ಗೋಡೆಗೆ ಹಾಕಿದ್ರೆ ಅಲ್ಲಿ ನಾವು ಇದನ್ನ ತಗ್ಲಾಕೊಂಡ್ರೆ ನಮಗೆ ಸ್ಟ್ಯಾಂಡ್ ಥರ ವರ್ಕ್ ಆಗುತ್ತೆ ಫ್ರೆಂಡ್ಸ್. ಇದನ್ನು ಬಿಸಾಡೋ ಬದಲು ಹಳೇದಾಗಿದೆ ಅಂತ ಈ ರೀತಿ ನಾವು ರಿಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ tip ಬಂದು ನಾವು ಸ್ಪೂನ್ಸ್ ಇಡೋದಕ್ಕೆ ಆಗಲಿ, ಸೌಟುಗಳು ಇಡೋದಕ್ಕೆ ಆಗಲಿ ಈ ರೀತಿ ಸ್ಪೇಸ್ ಕಮ್ಮಿ ಇದ್ದಾಗ ಮನೆಯಲ್ಲಿ ನಮಗೆ ಗೋಡೆಗೆ ಸ್ಟಿಕ್ ಮಾಡೋ ಈ ರೀತಿ ಸ್ಟಿಕ್ಕರ್ಸ್ ಬರುತ್ತಲ್ಲ, ಇದನ್ನು ನಾವು ಟೈಲ್ಸ್ ಮೇಲಾಗಲಿ ಅಥವಾ ಈ ರೀತಿ ಡೋರ್ಸ್ ಮೇಲಾಗಲಿ ಸ್ಟಿಕ್ ಮಾಡ್ಕೋಬೋದು. ಈ ರೀತಿ ನಾವು ಹುಕ್ಕುಗಳನ್ನ ತಂದು ಈ ರೀತಿ ಡೋರ್ ಒಳಗಡೆ ಫಿಕ್ಸ್ ಮಾಡಿಕೊಂಡು ಅದಕ್ಕೆ ನಾವು ಒಂದು ಸ್ಟ್ಯಾಂಡ್ ಹಾಕ್ಕೊಂಡು ಅದರೊಳಗಡೆ ಸೌಟುಗಳನ್ನೆಲ್ಲ ಈ ರೀತಿ ಜೋಡಿಸ್ಕೋಬೋದು ಫ್ರೆಂಡ್. ಇದು ಸ್ಪೇಸ್ ಕಮ್ಮಿ ಇದ್ದಾಗ ಈ ರೀತಿ ನಾವು ಆರ್ಗನೈಸ್ ಮಾಡ್ಕೋಬೋದು ಸೌಟುಗಳು, ಸ್ಪೂನ್ಸನ್ನೆಲ್ಲ ಈಸಿಯಾಗಿ. ನೆಕ್ಸ್ಟ್ tip ಬಂದು ಈ ರೀತಿ ಬ್ಯಾಗ್ಸು ನಾವು ತರಕಾರಿ ತೊಗೊಂಬರಕ್ಕೆ ಹೋದಾಗ ಅಥವಾ ಏನಾದರೂ ರೇಷನ್ ತರಕ್ಕೆ ಹೋದಾಗ ಈ ರೀತಿ ಬಟ್ಟೆ ಬ್ಯಾಗ್ಸನ್ನು ಕೊಡ್ತಾರೆ.
ಈ ಬ್ಯಾಗ್ಸನ್ನು ಸಹ ನಾವು ರಿಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿರುತ್ತೆ, ಬಟ್ಟೆ ಬಿಸಾಡೋಕ್ಕೆ ಮನಸ್ಸಾಗಲ್ಲ. ನಾವು ಲೇಡೀಸು ಎಲ್ಲರೂ ಎತ್ತಿಟ್ಟಿರ್ತೀವಿ ಈ ರೀತಿ ಬ್ಯಾಗ್ಸನ್ನು. ಸೊ ಇಲ್ಲಿ ನಾನು ಒಂದು ಚಿಕ್ಕದು ಬ್ಯಾಗ್ ತೊಗೊಂಡಿದ್ದೀನಿ. ಈ ರೀತಿ ಚಿಕ್ಕ ಚಿಕ್ಕ ಬ್ಯಾಗ್ಸ್ ಇದ್ದಾಗ ದೊಡ್ಡ ಬ್ಯಾಗ್ಸನ್ನು ಸಹ ಯೂಸ್ ಮಾಡ್ಬೋದು. ಈ ರೀತಿ ಚಿಕ್ಕ ಬ್ಯಾಗ್ ಇದ್ದಾಗ ಇದನ್ನು ನೋಡಿ ಈ ರೀತಿ ನಾನು ಉಲ್ಟಾ ಮಾಡ್ಕೋತಾ ಇದ್ದೀನಿ. ನಾವು ಸೀದಾನೇ ಹಾಕ್ಕೋಬೋದು. ಉಲ್ಟಾ ಮಾಡಿಕೊಂಡು ಹ್ಯಾಂಡಲ್ ಸಹ ಇರುತ್ತೆ. ಹ್ಯಾಂಡಲ್ ಬೇಕು ಅಂದರೆ ನಾವು ಹಾಗೇನೆ ಹ್ಯಾಂಡಲ್ ಇಟ್ಕೊಳ್ಳೋದಕ್ಕೆ ಮಾಡ್ಕೋಬೋದು. ಇಲ್ಲಾಂದರೆ ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ನಾವು ಈ ರೀತಿ ಆಯಿಲ್ ಬಾಟಲ್ಸ್ ಇರುತ್ತಲ್ಲ, ದೇವ್ರ ಮನೆಯಲ್ಲಿ ದೀಪದ ಎಣ್ಣೆ ಹಾಕಿ ಈ ರೀತಿ ಬಾಟಲ್ಸ್ ಇಟ್ಕೊಂಡಿರ್ತೀವಿ. ಅಥವಾ ಕಿಚನಲ್ಲಿ ಎಕ್ಸ್ಟ್ರಾ ಎಣ್ಣೆ ಇದ್ದರೆ ಬಾಟಲ್ಸಲ್ಲಿ ಹಾಕಿ ಸ್ಟೋರ್ ಮಾಡಿ ಇಡಬೇಕಾದ್ರೆ ನಾವು ಈ ರೀತಿ ಯೂಸ್ ಮಾಡಬೇಕಾದ್ರೆ ಆ ಎಣ್ಣೆ ಎಲ್ಲ ಸುರಿಯುತ್ತಲ್ಲ, ಆ ರೀತಿ ಸುರಿತಿರೋ ಹಾಗೆ ಧೂಳೇನು ಬಾಟ್ಲ್ ಮೇಲೆ ಕುತ್ಕೊಂಡು ಅದು ಗಲೀಜಾಗದೆ ಇರೋ ಹಾಗೆ ಈ ರೀತಿ ಕ್ಲಾತ್ ಬ್ಯಾಗ್ಸ್ ಇರುತ್ತಲ್ಲ, ಆ ಬ್ಯಾಗ್ಸನ್ನು ಹಾಕಿ ಅದನ್ನು ನೀಟಾಗಿ ಫೋಲ್ಡ್ ಮಾಡಿಬಿಟ್ಟು ಅದಕ್ಕೊಂದು ರಬ್ಬರ್ ಬ್ಯಾಂಡ್ ಹಾಕಿದ್ರೆ ಬಾಟಲ್ನಿಂದ ಎಣ್ಣೆ ಸುರಿದ್ರೂ ಸಹ ಆ ಬಾಟಲು ಗಲೀಜಾಗ್ದಿರ ನೀಟಾಗಿರುತ್ತೆ ಫ್ರೆಂಡ್ಸ್.
ಈ ರೀತಿ ಬಟ್ಟೆ ಬ್ಯಾಗ್ಸ್ನ ರಿಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ tip ಬಂದು ನಾನಿಲ್ಲಿ ಮಿಕ್ಸಿ ತೊಗೊಂಡಿದ್ದೀನಿ. ಮಿಕ್ಸಿ ನೋಡಿ ತುಂಬ ಕೊಳೆ ಎಲ್ಲ ಕೂತು ಗಲೀಜಾಗ್ಬಿಟ್ಟಿದೆ. ನಾವು ಯಾವಾಗಲೂ ಸಾಂಬಾರು ಮಾಡೋದಕ್ಕೆ ಮಿಕ್ಸಿ ಹಾಕೋತಾ ಇರ್ತೀವಿ. ಕೆಲವು ಸಲ ಸಾಂಬಾರೆಲ್ಲ ಎಗರ್ಬಿಟ್ಟು ಆ ಕಪ್ ಕಪ್ಪಕ್ಕೆ ಮತ್ತು ಧೂಳೆಲ್ಲ ಕೂತು ಒಳಗಡೆ ಎಲ್ಲ ಕೆಂಪಕ್ಕಾಗ್ಬಿಟ್ಟಿರುತ್ತೆ. ಸೊ ಆ ರೀತಿ ಆದಾಗ ನಾನು ಇಲ್ಲಿ ಸ್ವಲ್ಪ ಕಾಟನ್ ತೊಗೊಂಡಿದ್ದೀನಿ. ಕಾಟನ್ ತೊಗೊಂಡು ಸೈಡಲ್ಲಿ ಮಿಕ್ಸಿ ಜಾರಲ್ಲಿ ಒಂಚೂರು ಹೋಲ್ ಇರುತ್ತಲ್ಲ, ಆ ಹೋಲ್ಗೆ ಇಟ್ಬಿಟ್ಟು ನಾನು ಇಲ್ಲಿ ಒಂದು ಸ್ವಲ್ಪ ಬೇಕಿಂಗ್ ಪೌಡರ್ ತೊಗೊಂಡಿದ್ದೀನಿ. ಒಂದು ಸ್ಪೂನಷ್ಟು ಬೇಕಿಂಗ್ ಪೌಡರ್ ಹಾಕ್ಕೊಂಡು ನಾನಿಲ್ಲಿ ಒಂದು ಅರ್ಧ ಲೆಮನನ್ನು ಈ ರೀತಿ ಸ್ಕ್ವೀಸ್ ಮಾಡ್ಕೋತಾ ಇದ್ದೀನಿ. ಲೆಮನ್ ಆದರೂ ಹಾಕ್ಕೋಬೋದು, ಇಲ್ಲಾಂದರೆ ನೀವು ವಿನೆಗರ್ ಇದ್ದರೆ ವಿನೆಗರ್ ಒಂದು ಸ್ಪೂನಷ್ಟು ಹಾಕ್ಕೊಂಡು ಅದು ನಾವು ಬೇಕಿಂಗ್ ಸೋಡಾ ಮತ್ತು ಲೆಮನ್ ಜ್ಯೂಸ್ ಹಾಕಿದ ತಕ್ಷಣ ಬೇಕಿಂಗ್ ಸೋಡಾ ಫುಲ್ ಅದು ರಿಯಾಕ್ಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೊರೆ ನೊರೆ ಥರ ಬರ್ತಾ ಇದೆ ನೋಡಿ. ನಾನಿಲ್ಲಿ ಒಂದು ಫೋರ್ಕ್ ತೊಗೊಂಡಿದ್ದೀನಿ. ನಾವು ಫೋರ್ಕ್ ಆದರೂ ತೊಗೋಬೋದು, ಇಲ್ಲಾಂದರೆ ಒಂದು ಚಾಕು ಆದರೂ ತೊಗೋಬೋದು. ಫೋರ್ಕ್ ತೊಗೊಂಡು ನಾನಿಲ್ಲಿ ಒಂದು ಸ್ವಲ್ಪ ಕಾಟನ್ ತೊಗೊಂಡು ಅದನ್ನು ಈ ರೀತಿ ನಾನು ಫೋರ್ಕಿಗೆ ಸಿಕ್ಸ್ಕೊಂಡಿದ್ದೀನಿ. ಸಿಕ್ಕಿಸ್ಕೊಂಡು ಈ ರೀತಿ ನಾವು ಆ ಸೈಡಲ್ಲೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೋದು ಈ ರೀತಿ ಫೋರ್ಕಿನ ಸಹಾಯದಿಂದ. ನಾವು ಈ ರೀತಿ ಫೋರ್ಕಿನ ಸಹಾಯದಿಂದ ಅಥವಾ ಚಾಕು ತೊಗೊಂಡು ಒಂದು ಸ್ವಲ್ಪ ಕಾಟನ್ ತೊಗೊಂಡು ಎಷ್ಟೇ ಆ ಸೊಂದಿಗಳಿದ್ರೂ ಸಹ ಅದರಲ್ಲೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಈ ರೀತಿ ಚೆನ್ನಾಗಿ ಉಜ್ಕೊಂಡಾದ್ಮೇಲೆ ಕಾಟನ್ನಿಂದ ನಾವು ಸೈಡಲ್ಲಿ ನಾವು ಕಾಟನ್ ಇರ್ತಿ ಇಟ್ಟಿರ್ತೀವಲ್ಲ ಒಂದು ಸ್ವಲ್ಪ ಹೋಲ್ಗೆ, ಅದನ್ನು ತೆಗೆದ್ಬಿಟ್ಟು ನಾವು ಈ ರೀತಿ ನಾನಿಲ್ಲಿ ನಿಂಬೆಹಣ್ಣು ಸಿಪ್ಪೆ ಈ ಹಾಗೆ ಇಟ್ಟಿದ್ದೆ. ಆ ನಿಂಬೆಹಣ್ಣು ಸಿಪ್ಪೆನ ತೊಗೊಂಡು ಆ ಬೇಕಿಂಗ್ ಸೋಡಾ ಮತ್ತು ನಾವು ಲೆಮನ್ ಜ್ಯೂಸ್ ಹಾಕಿದ್ವಲ್ಲ ಅದನ್ನು ಈ ರೀತಿ ಸೈಡಿಗೆ ಬರುತ್ತಲ್ಲ ಆ ಲಿಕ್ವಿಡನ್ನು ತೊಗೊಂಡು ಮಿಕ್ಸಿ ಜಾರ್ ಸುತ್ತಲೂ ಕ್ಲೀನ್ ಮಾಡ್ಕೋಬೋದು. ನಾನಿಲ್ಲಿ ಇನ್ನೊಂದು ಸ್ವಲ್ಪ ಕಾಟನ್ ತೊಗೊಂಡು ಫೋರ್ಕ್ಗೆ ಈ ರೀತಿ ಸಿಕ್ಕಿಸ್ಕೊಂಡು ನೋಡಿ ಈ ರೀತಿ ಸೈಡಲ್ಲೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಾವು ಈ ರೀತಿ ಫೋರ್ಕಿನ ಸಹಾಯದಿಂದ
ಆಗಿ ಮಿಕ್ಸಿನಲ್ಲಿ ಆ ಎಡ್ಜಸ್ಸಲ್ಲೆಲ್ಲ ಕೊಳೆ ಇರುತ್ತಲ್ಲ, ಅದನ್ನು ಕ್ಲೀನ್ ಮಾಡ್ಕೋಬೋದು ಫ್ರೆಂಡ್ಸ್. ನಾನಿಲ್ಲಿ ನಾವು ಮಿಕ್ಸಿ ಒಳಗಡೆ ಬೇಕಿಂಗ್ ಸೋಡಾ ಮತ್ತು ಲೆಮನ್ ಜ್ಯೂಸ್ ಹಾಕಿರ್ತೀವಲ್ಲ, ಆ ಲಿಕ್ವಿಡು ಕೆಳಗಡೆ ಸುರಿದಿತ್ತಲ್ಲ, ಆ ಲಿಕ್ವಿಡನ್ನೇ ಒಂದು ಸ್ವಲ್ಪ ಈ ರೀತಿ ಲೆಮನ್ ಸಿಪ್ಪೆನ ತೊಗೊಂಡು ನಾನು ನೀಟಾಗಿ ರಬ್ ಮಾಡ್ಕೋತಾ ಇದ್ದೀನಿ. ಆ ಲಿಕ್ವಿಡ್ನ ತೊಗೊಂಡು ಈ ರೀತಿ ನಾವು ಆ ಲಿಕ್ವಿಡ್ನ ಯೂಸ್ ಮಾಡಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಮಿಕ್ಸಿ ಮೇಲೆ ಕಲೆಗಳೆಲ್ಲ ಇರುತ್ತಲ್ಲ, ಅದು ನೀಟಾಗಿ ಹೊಟ್ಟೋಗ್ಬಿಡುತ್ತೆ. ನಾವು ಬೇಕು ಅಂದರೆ ನಾರಿದ್ರೆ ನಾರು ತೊಗೊಂಡು, ತುಂಬ ಕೊಳೆ ಏನಾದರೂ ಇದ್ದರೆ ನಾರಿಂದ ಸಹ ಈ ರೀತಿ ರಬ್ ಮಾಡ್ಕೋಬೋದು. ನಾನಿಲ್ಲಿ ನಿಂಬೆಹಣ್ಣು ಸಿಪ್ಪೆಯಿಂದ ಒಂದ್ಸರಿ ಉಜ್ಕೊಂಡಾದ್ಮೇಲೆ ಈ ರೀತಿ ಚಿಕ್ಕದು ಒಂದು ಸ್ಪಾಂಜ್ ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ ನಾನಿಲ್ಲಿ ವಿಮ್ ಲಿಕ್ವಿಡ್ ಹಾಕ್ಕೊಂಡಿದ್ದೀನಿ. ನಾವು ಲಿಕ್ವಿಡ್ ಆದರೂ ಹಾಕ್ಕೋಬೋದು, ಇಲ್ಲ ಅಂದರೆ ನಾವು ಒಂದು ಸ್ವಲ್ಪ ಸೋಪನ್ನು ಹಾಕ್ಬಿಟ್ಟು ಫಸ್ಟ್ ಒಂದ್ಸರಿ ನಾರಲ್ಲೆಲ್ಲ ಉಜ್ಕೊಂಡಿದ್ದಾದಮೇಲೆ ಈ ರೀತಿ ತೇವದ ಬಟ್ಟೆ ಮಾಡಿಕೊಂಡು ಆ ತೇವದ ಬಟ್ಟೆಯಿಂದ ನೀಟಾಗಿ ಒಂದೆರಡು ಸರಿ ಮೂರು ಸರಿ ನಾವು ಕ್ಲೀನ್ ಮಾಡ್ಕೋಬೇಕು. ಒಂದು ಸರಿ ಒರೆಸ್ಕೊಂಡಾದ್ಮೇಲೆ ಅದನ್ನು ಬಟ್ಟೆನ ವಾಶ್ ಮಾಡ್ಕೊಂಡಾದ್ಮೇಲೆ ಇನ್ನೊಂದು ಸರಿ ನಾವು ಬಟ್ಟೆನ ನೀಟಾಗಿ ವಾಶ್ ಮಾಡಿ ಒರೆಸ್ಕೊಳ್ಳೋದ್ರಿಂದ ಆ ಸೋಪಿನ ಅಂಶ ಇರುತ್ತಲ್ಲ, ಸೋಪು ಮತ್ತು ಬೇಕಿಂಗ್ ಸೋಡಾ ಲೆಮನ್ ಎಲ್ಲ ಹಾಕಿದ್ವಲ್ಲ, ಅದೆಲ್ಲ ನೀಟಾಗಿ ಹೊರ್ಟೋಗ್ಬಿಡುತ್ತೆ. ಈ ರೀತಿ ತೇವದ ಬಟ್ಟೆಯಿಂದ ಒಂದು ಎರಡರಿಂದ ಮೂರು ಸರಿ ಒರೆಸ್ಕೊಂಡಾದ್ಮೇಲೆ ಒಣ ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಕೊಂಡ್ರೆ ಮಿಕ್ಸಿ ನೀಟಾಗಿ ಕ್ಲೀನ್ ಆಗುತ್ತೆ.
ಎಡ್ಜಸ್ಸಲ್ಲೆಲ್ಲ ಈ ರೀತಿ ಕ್ಲೀನ್ ಮಾಡ್ಕೋಬೇಕಾದ್ರೆ ಫೋರ್ಕನ್ನು ತೊಗೊಂಡು ಆ ಸಂದಿಗಳಲ್ಲೆಲ್ಲ ಕ್ಲೀನ್ ಮಾಡ್ಕೋಬೋದು ಫ್ರೆಂಡ್ಸ್. ಫೋರ್ಕನ್ನು ಬಳಸಿ ಅಥವಾ ಚಾಕುನ ಬಳಸಿ ನೀಟಾಗಿ ಈ ರೀತಿ ಬಟ್ಟೆ ತೊಗೊಂಡು ಒರೆಸ್ಕೊಳ್ಳೋದ್ರಿಂದ ಎಷ್ಟೇ ಕೊಳೆ ಇದ್ದರೂ ಸಹ ಅದು ನೀಟಾಗಿ ಕ್ಲೀನ್ ಆಗುತ್ತೆ.
ಎಷ್ಟೇ ಕಲೆಗಳಿದ್ರೂ ಸಹ ಅದನ್ನೆಲ್ಲ ನಾವು ಈ ರೀತಿ ಬೇಕಿಂಗ್ ಪೌಡರು ಮತ್ತು ಲೆಮನ್ ಜ್ಯೂಸ್ ಹಾಕಿ ಕ್ಲೀನ್ ಮಾಡ್ಬೋದು ಫ್ರೆಂಡ್ಸ್. ಈ ರೀತಿ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ನೋಡಿ, ಈ ಬ್ಯಾಗ್ಸ್ ಬರುತ್ತಲ್ಲ, ಈ ರೀತಿ ನಾವು ತರಕಾರಿ ತರಕ್ಕೆ ಹೋದಾಗ, ಫ್ರೂಟ್ಸ್ ತರಕ್ಕೆ ಹೋದಾಗ ಈ ರೀತಿ ಕೆಲವೊಂದು ದೊಡ್ಡ ದೊಡ್ಡ ಬ್ಯಾಗ್ಸ್ ಕೊಡ್ತಾರೆ. ಈ ಬಟ್ಟೆ ಬ್ಯಾಗ್ಸ್ನ ಬಿಸಾಡೋ ಬದಲು ಈ ರೀತಿ ಮಿಕ್ಸಿಗೆ ಹಾಕಿಟ್ಬಿಟ್ರೆ ಡಸ್ಟ್ ಏನು ಕೂರಲ್ಲ.
ಬ್ಯಾಗನ್ನೇ ನಾವು ಮಲ್ಟಿಪರ್ಪಸ್ ಆಗಿ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಈ ರೀತಿ ಮಿಕ್ಸಿ ಮೇಲೆ ಧೂಳೇನು ಕೂರದೇ ಇರೋ ಹಾಗೆ ಅದರ ಕ್ಯಾಪ್ ಥರ ಯೂಸ್ ಮಾಡ್ಬೋದು. ನೆಕ್ಸ್ಟ್ ಬಂದು ನಾನಿಲ್ಲಿ ಪ್ಲಾಸ್ಟಿಕ್ ಕ್ಯಾಪ್ಸ್ ತೊಗೊಂಡಿದ್ದೀನಿ. ಈ ರೀತಿ ವೇಸ್ಟ್ ವಾಟರ್ ಬಾಟಲ್ಸ್ ಎಲ್ಲ ಇರುತ್ತಲ್ಲ, ಆ ಪ್ಲಾಸ್ಟಿಕ್ ಕ್ಯಾಪ್ಸ್ ಬರುತ್ತಲ್ಲ, ಆ ಕ್ಯಾಪ್ಸನ್ನು ಒಂದು ಎರಡರಿಂದ ಮೂರು ಅಥವಾ ನಾಲ್ಕು ತೊಗೋಬೋದು. ಇಲ್ಲಿ ನಂದು ಮಿಕ್ಸಿ ಚಿಕ್ಕದಾಗಿರೋದ್ರಿಂದ ನಾನೊಂದು ಎರಡು ಕ್ಯಾಪನ್ನು ತೊಗೊಂಡಿದ್ದೀನಿ. ಈ ರೀತಿ ವೇಸ್ಟ್ ಕ್ಯಾಪ್ಸನ್ನು ತೊಗೊಂಡು ನಾನಿಲ್ಲಿ ಡಬಲ್ ಸೈಡೆಡ್ ಗಮ್ ಟೇಪನ್ನು ತೊಗೊಂಡಿದ್ದೀನಿ. ಟೇಪನ್ನು ತೊಗೊಂಡು ನಾವು ಈ ರೀತಿ ಮಿಕ್ಸಿ ಕೆಳಗಡೆಗೆ ನಾವು ಅಂಟಿಸ್ಬಿಟ್ಟು ಆ ಕ್ಯಾಪನ್ನು ಅದಕ್ಕೆ ಅಂಟಿಸೋದ್ರಿಂದ ಅದು ನಮಗೆ ನೆಲದಲ್ಲಿ ನಾವು ಇಟ್ಟಾಗ ಅಥವಾ ಈ ರೀತಿ ಕಿಚನ್ ಕೌಂಟ್ರ್ ಟಾಪ್ ಮೇಲೆ ಇಟ್ಟಾಗ ನೆಲ ಕಿಚನ್ ಕೌಂಟ್ರ್ ಟಾಪ್ ಮೇಲೆ ನಾವು ಈ ರೀತಿ ಆ ಕಡೆಯಿಂದ ಈ ಕಡೆಗೆ ಮಿಕ್ಸಿನ ಎಳ್ಕೋಬೇಕಾದ್ರೆ ನಮಗೆ ಈಸಿ ಆಗುತ್ತೆ, ಒಳ್ಳೆ ಸ್ಟ್ಯಾಂಡ್ ಥರ ವರ್ಕ್ ಆಗುತ್ತೆ ಫ್ರೆಂಡ್ಸ್. ಈ ರೀತಿ ಕ್ಯಾಪನ್ನ ಹಾಕಿ ಅಂಟಿಸೋದ್ರಿಂದ ನಾವು ಈ ರೀತಿ ಡಬಲ್ ಸೈಡೆಡ್ಗೆ ಗಮ್ ಟೇಪ್ ಇರುತ್ತಲ್ಲ, ಅದನ್ನು ನೀಟಾಗಿ ನಾವು ಒಂದನ್ನು ಮಿಕ್ಸಿ ಕಡೆ ಈ ರೀತಿ ಸ್ಟಿಕ್ ಮಾಡಿಕೊಂಡು ಇನ್ನೊಂದು ಆ ಕ್ಯಾಪನ್ನು ಸ್ಟಿಕ್ ಮಾಡಿಕೊಂಡು ಈ ರೀತಿ ನಾವು ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಈ ಕ್ಯಾಪನ್ನು ಸಹ ನಾವು ಯೂಸ್ ಮಾಡ್ಕೋಬೋದು, ಪ್ಲಾಸ್ಟಿಕ್ ಬಾಟಲ್ ಕ್ಯಾಪ್ಸನ್ನು. ಸೊ ನಮಗೆ ಡಬಲ್ ಸೈಡೆಡ್ ಗಮ್ ಟೇಪ್ ಬಂದು ತುಂಬ ಸ ಗಮ್ ಇರಬೇಕು, ಸ್ಟಿಕ್ ಆಗಬೇಕು, ಆ ರೀತಿ ಟೇಪನ್ನು ತೊಗೊಂಡು ಅಂಟಿಸ್ಕೋಬೇಕು. ಇಲ್ಲಾಂದರೆ ನಾವು ಗಮ್ಮನ್ನಾದರೂ ತೊಗೊಂಡು ಈ ರೀತಿ ಸ್ಟಿಕ್ ಮಾಡ್ಕೋಬೋದು.
ಇಲ್ಲಿ ಎರಡು ಕ್ಯಾಪನ್ನು ತೊಗೊಂಡು ಈ ರೀತಿ ಅಂಟಿಸ್ಕೊಂಡಿದ್ದೀನಿ. ನಾವು ಎರಡರಿಂದ ಮೂರು ಸಹ ಹಾಕೋಬೋದು. ಮಿಕ್ಸಿ ದೊಡ್ಡದಾಗಿದ್ದಾಗ ನಾವು ಮೂರು ಅಂಟಿಸ್ಕೋಬೋದು. ಈ ರೀತಿ ಈ ರೀತಿ ಸ್ಟಿಕ್ ಮಾಡಿಕೊಂಡು ನಾವು ಕ್ಯಾಪ್ಸನ್ನು ಇದನ್ನೇ ಸ್ಟ್ಯಾಂಡ್ ಥರ ಬಳಸ್ಬೋದು ಫ್ರೆಂಡ್ಸ್. ಈ ಟಿಪ್ಸ್ ನಿಮಗೆ ಯೂಸ್ಫುಲ್ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.